ನನ್ನ ಪತ್ರಿಕಾಗೋಷ್ಠಿ ಮುಖ್ಯ ಉದ್ದೇಶ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಗೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು KPCC ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ಆದಂಥ ಶ್ರೀಮಾನ್ DK Shivakumar ಅವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚೆಲುವರಾಯಸ್ವಾಮಿಯವರು ಮತ್ತು ಈ 4 ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು ಮತ್ತು ಮಾಜಿ ಶಾಸಕರುಗಳು ನನಗೆ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ನನ್ನ ಮೇಲೆ ಅಪಾರವಾದಂಥ ವಿಶ್ವಾಸ ಇಟ್ಟು ಪಕ್ಷದ ಟಿಕೆಟನ್ನು ನನಗೆ ಕೊಟ್ಟರು. ಆದರೆ ಈ ಚುನಾವಣೆಯಲ್ಲಿ ನಾನು ಗೆಲುವು ಸಾಧಿಸಲಿಕ್ಕೆ ಸಾಧ್ಯತೆ ಆಗಲಿಲ್ಲ. ನನ್ನ ಬಗ್ಗೆ ಅಪಾರವಾದಂಥ ವಿಶ್ವಾಸ ಇರಿಸ್ಕೊಂಡಂಥ ನನ್ನ ಕಾಂಗ್ರೆಸ್ ಪಕ್ಷದ ಈ ಎಲ್ಲ ನಾಯಕರಿಗೆ ನಾನು ಮೊದಲನೇದಾಗಿ ನನ್ನ ವಿಷಾದವನ್ನು ವ್ಯಕ್ತ ಮಾಡ್ತೇನೆ. ಈ ಚುನಾವಣೆಯಲ್ಲಿ ನನಗೆ ಮತ ನೀಡಿದ ನನ್ನೆಲ್ಲ ಶಿಕ್ಷಕ ಬಂಧುಗಳಿಗೆ ತಮ್ಮ ಮೂಲಕ ನನ್ನ ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಈ ಚುನಾವಣೆಯಲ್ಲಿ ನನಗೆ ಎಲ್ಲ ರೀತಿಯಿಂದ ಪಕ್ಷದ ಸಚಿವರುಗಳು, ಶಾಸಕರು, ಮಾಜಿ ಶಾಸಕರುಗಳು, ಪಕ್ಷದ ಎಲ್ಲ ಘಟಕಗಳ ಅಧ್ಯಕ್ಷರು, ಮುಖಂಡರು ಮತ್ತು ನನ್ನ ಸ್ನೇಹಿತರು, ಹಿತೈಷಿಗಳೆಲ್ಲರೂ ಕೂಡ ನನ್ನ ಪರವಾಗಿ ಚುನಾವಣಾ ಪ್ರಚಾರ ಮಾಡಿದರು. ಇವರೆಲ್ಲರಿಗೂ ಕೂಡ ತಮ್ಮ ಮೂಲಕ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಒಂದು ಮಹತ್ವದ ಚುನಾವಣೆ ನನಗೆ 4 ಬಾರಿ ಈ ಕ್ಷೇತ್ರದ ಮತದಾರರು ನನ್ನನ್ನು ಆಶೀರ್ವಾದ ಮಾಡಿ ಶಾಸನಸಭೆಗೆ ಕಳಿಸಿದರು. ಐದನೇ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಆಡಳಿತ ಪಕ್ಷದಿಂದ ಸ್ಪರ್ಧೆ ಮಾಡಿದಾಗ ನನ್ನೆಲ್ಲ ಶಿಕ್ಷಕ ಬಂಧುಗಳಿಗೂ ನಾನು ಮನವಿ ಮಾಡಿದೆ ತಮ್ಮ ಮೂಲಕ. ನನ್ನ 24 ವರ್ಷದ ಶಾಸಕದ ಜೀವಿತದಲ್ಲಿ 20 ವರ್ಷ ನಾನು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿದೆ. ಸಾಕಷ್ಟು ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡಿದೆ. ಆದರೂ ಕೂಡ ಕೆಲವು ಸಮಸ್ಯೆಗಳಿಗೆ ಪರಿಹಾರ ದೊರಕಲಿಲ್ಲ. ಈ ಬಾರಿ ಕಾಂಗ್ರೆಸ್ ಪಕ್ಷದ ವರಿಷ್ಠರು ನನಗೆ ಟಿಕೆಟ್ ಕೊಟ್ಟಿದ್ದಾರೆ. ಪಕ್ಷ ಅಧಿಕಾರದಲ್ಲಿದೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಈ ಭಾಗದಲ್ಲಿದ್ದಾರೆ. ದೀರ್ಘಕಾಲದ ಕೆಲವು ವಿದ್ಯಾರ್ಥಿಗಳ ಶಿಕ್ಷಕ ಸಮುದಾಯದ ಸಮಸ್ಯೆಗಳಿಗೆ ನನಗೆ ಸ್ಪಂದಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಐದನೇ ಬಾರಿ ನನ್ನನ್ನು ಶಾಸನಸಭೆಗೆ ತಾವು ಆಯ್ಕೆ ಮಾಡಿ ಅಂತೇಳಿ ನಾನು ಮನವಿ ಮಾಡಿದೆ. ಆದರೆ ಯಾಕೋ ಏನೋ ನನ್ನ ಬಹುತೇಕ ಶಿಕ್ಷಕ ಬಂಧುಗಳು ನನಗೆ ಸೋಲನ್ನು ಉಂಟು ಮಾಡಿದರು. ಆದರೂ ಕೂಡ ನನ್ನ ಪರವಾಗಿ ಸಾಕಷ್ಟು ಮಂದಿ ಮತ ಚಲಾವಣೆ ಮಾಡಿದ್ದಾರೆ. ವಿಶೇಷವಾಗಿ ಆ ಎಲ್ಲ ನನ್ನ ಶಿಕ್ಷಕ ಬಂಧುಗಳಿಗೆ ವಿಶೇಷವಾಗಿ ನನ್ನ ಕೃತಜ್ಞತೆಗಳನ್ನು ತಮ್ಮ ಮೂಲಕ ನಾನು ಸಮರ್ಪಣೆ ಮಾಡ್ತೇನೆ. ಸೋಲು ಗೆಲುವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರುವಂಥದ್ದೇ. ಆದರೆ ಆಡಳಿತ ಪಕ್ಷದ ಸರ್ಕಾರ ಇರುವಾಗ ನನ್ನ ಸೋಲನ್ನು ಈ ರೀತಿಯಾಗಿ ನಮ್ಮ ಶಿಕ್ಷಕ ಸಮುದಾಯ ಬಯಸದ್ದು ಎಲ್ಲೋ ಒಂದು ಕಡೆ ನಮ್ಮ ಶಿಕ್ಷಕ ಸಮುದಾಯ ಆತ್ಮವಿಮರ್ಶನೆ ಮಾಡಿಕೊಳ್ಳುವಂಥ ಕಾಲ ಬಂದಿದೆ ಅಂತ ನನಗಾದರೂ ಕೂಡ ಅನ್ನಿಸ್ತಿದೆ. 4 ಬಾರಿ ಶಾಸಕನಾಗಿ ಎಲ್ಲ ವೃಂದದ ಶಿಕ್ಷಕ ಸಮುದಾಯಗಳ ವಿದ್ಯಾರ್ಥಿಗಳ ಪರವಾಗಿ ನಾನು ಕೆಲಸ ಮಾಡಿದಂಥವನು. ಎಂದೂ ಕೂಡ ನಮ್ಮ ಕ್ಷೇತ್ರಕ್ಕಾಗಲಿ ಶಿಕ್ಷಕ ಬಂಧುಗಳಿಗಾಗಲಿ ಅಪಮಾನ ತಂದಂಥವನಲ್ಲ, ನಾನು ಅಪಮಾನಕ್ಕೆ ಗುರಿಯಾದಂಥವನಲ್ಲ.
ಈ ಕ್ಷೇತ್ರದ ಘನತೆಯನ್ನು ಉಪಸಭಾಪತಿಯಾಗಿ ಕೂಡ ಕಾರ್ಯನಿರ್ವಹಿಸಿ ಎತ್ತಿಡಿದಂಥವನು. ಇಂಥ ಮಹತ್ವದ ದಿನಗಳಲ್ಲಿ ನನಗೆ ಆಯ್ಕೆ ಮಾಡಲಿಲ್ಲ ಅಂತಕ್ಕಂಥದ್ದು ಒಂದು ಬಿಟ್ಟರೆ ಇವತ್ತು ನಾನು ಸೋತಿಲ್ಲ. ನಿಜವಾಗಿ ಕೂಡ ನನ್ನ ಶಿಕ್ಷಕರೇ ಸೋತಿದ್ದಾರೆ. ಸೋಲು ಗೆಲುವು ಇವೆಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಹಳ ಅನಿವಾರ್ಯ. ಈ ಸಂಬಂಧ ನನಗೆ ಮಾಜಿ ಪ್ರಧಾನಿ ವಾಜಪೇಯಿ ಅವರ ಒಂದು ಮಾತು ನೆನಪಾಗ್ತದೆ, ಸೋಲು ಗೆಲುವಿನ ಬಗ್ಗೆ. ಇಬ್ಬರು ಮೂರ್ಖರು ಸೇರಿ ಒಬ್ಬ ಸಮರ್ಥಶಾಲಿಯನ್ನು ಸೋಲಿಸುವುದೇ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದನ್ನು ಮಾಜಿ ಪ್ರಧಾನಿ ವಾಜಪೇಯಿಯವರು ತಿಳಿಸಿದ್ದಾರೆ. ಇಂಥ ಒಂದು ಸಂದರ್ಭ ನನ್ನ ಕ್ಷೇತ್ರದ ಮತದಾರರಿಗೆ ಯಾಕೆ ಈ ರೀತಿ ಚಿಂತನೆ ಬರ್ತು ಅಂತಕ್ಕಂಥದ್ರ ಬಗ್ಗೆ ಇವತ್ತು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ, ಟ್ವಿಟರ್ಗಳಲ್ಲಿ, ವಾಟ್ಸಪ್ಗಳಲ್ಲಿ ನಿನ್ನೆಯಿಂದ ಬರ್ತಾ ಇರ್ತಕ್ಕಂಥದ್ದನ್ನು ಓದಿದರೆ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಎಲ್ಲೋ ಒಂದು ರೀತಿ ಈ ಚುನಾವಣೆಯಲ್ಲಿ ಕಳಂಕ ಬಂದಿದೆ. ನನ್ನನ್ನು ಗೆಲ್ಲಿಸಿದಂಥ 4 ಚುನಾವಣೆಯಲ್ಲಿ ಇಂಥದ್ದೊಂದು ಹೇಳಿಕೆಗಳನ್ನು, ಇಂಥ ಒಂದು ಮಾಹಿತಿಯನ್ನು ನಾವು ಎಂದೂ ಕೂಡ ಕಂಡಿರಲಿಲ್ಲ. ಆದರೆ ಈ ಚುನಾವಣೆಯಲ್ಲಿ ನಮ್ಮ ಶಿಕ್ಷಕ ಸಮುದಾಯದ ಬಗ್ಗೆ ಒಂದು ರೀತಿ ಕಳಂಕ ಇವತ್ತು ಬಂದಿದೆ. ಇದಕ್ಕೆಲ್ಲ ನನ್ನ ಶಿಕ್ಷಕ ಬಂಧುಗಳೇ ಉತ್ತರ ಕೊಡಬೇಕಾಗ್ತದೆ ಮತ್ತು ಆತ್ಮವಿಮರ್ಶೆ ಮಾಡಿಕೊಳ್ಳುವಂಥ ಕಾಲ ಇದಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಇನ್ನು ಮುಂದೆ ಏನು 4 ಬಾರಿ ನನ್ನನ್ನು ಗೆಲ್ಲಿಸಿ ಆಶೀರ್ವಾದ ಮಾಡಿ ಅವ್ರ ಸೇವೆ ಮಾಡ್ಕೊಂಡು ಬಂದಿದ್ದೀನೋ ಶಿಕ್ಷಕ ಸಮುದಾಯದ ಸೇವೆನ, ಅದೇ ರೀತಿ ಶಿಕ್ಷಕ ಸಮುದಾಯದ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲೂ ಕೂಡ ನಾನು ಮಾಡ್ತೇನೆ. ಅದರ ಜೊತೆಗೆ ತಮಗೆಲ್ಲ ಗೊತ್ತಿದೆ, ನಾನು ಆದ್ಯತೆ ಶಿಕ್ಷಣಕ್ಕೆ, ಶಿಕ್ಷಕರ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಇದ್ದರೂ ಕೂಡ ಸಮಾಜದ ಬಗ್ಗೆ, ಈ 4 ಜಿಲ್ಲೆಯ ಅಭಿವೃದ್ಧಿಗೆ ನಾನು ವಿಶೇಷವಾಗಿ ಒತ್ತು ಕೊಟ್ಟು ನನ್ನ ಶಾಸಕರ ಅವಧಿನಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಸಹಕಾರಿ ಸಂಘದಲ್ಲೂ ಕೂಡ ನಾನು 25 ವರ್ಷಗಳ ಕಾಲ ಜಿಲ್ಲಾ ಸಹಕಾರಿ ಬ್ಯಾಂಕು, ಮಳವಳ್ಳಿ ಪಿಕಾರ್ಡ್ ಬ್ಯಾಂಕು, ರಾಜ್ಯದ ಕಾಸ್ಕಾರ್ಡ್ ಬ್ಯಾಂಕು ಎಲ್ಲ ಕಡೆ ನಾನು ದೀರ್ಘಕಾಲ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೇನೆ. ನಾನು ಬೇರೆ ಬೇರೆ ಕ್ಷೇತ್ರದಲ್ಲೂ ಸಾರ್ವಜನಿಕವಾಗಿ ನನಗೆ ಸ್ನೇಹಿತರಿದ್ದಾರೆ, ಹಿತೈಷಿಗಳಿದ್ದಾರೆ. ಈ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾನು ಸಾಮಾಜಿಕ ಕಳಕಳಿಯನ್ನು ಬಯಸಿ ಕೆಲಸ ಮಾಡ್ತೇನೆ. ಕಾಂಗ್ರೆಸ್ ಪಕ್ಷದ ವರಿಷ್ಠರು ನನಗೆ ಯಾವ ಜವಾಬ್ದಾರಿಯನ್ನು ವಹಿಸ್ತಾರೆ ಆ ಕೆಲಸವನ್ನು ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನಂತೆ ನನ್ನ 4 ಜಿಲ್ಲೆಗಳಲ್ಲೂ ಇರ್ತಕ್ಕಂಥ ನನ್ನ ಸ್ನೇಹಿತರು, ಹಿತೈಷಿಗಳ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸುವಂಥ ಕೆಲಸವನ್ನು ನಾನು ಮಾಡ್ತೇನೆ ಸಕ್ರಿಯವಾಗಿ. ಮತ್ತು ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ನಾವು ಸಕ್ರಿಯವಾಗಿ ನಾನು ಭಾಗವಹಿಸ್ತೇನೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡ್ತೇನೆ. ಕಾಂಗ್ರೆಸ್ ಪಕ್ಷವನ್ನು ಸದೃಢವಾಗಿ ಕಟ್ಟುವ ಕೆಲಸವನ್ನು ನಾನು 4 ಜಿಲ್ಲೆನಲ್ಲೂ ಮುಂದುವರಿಸ್ಕೊಂಡು ಹೋಗ್ತೇನೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ಮಹಾಜನತೆಗೆ ತಿಳಿಸಲಿಕ್ಕೆ ಮುಂದಾಗಿದ್ದೇನೆ. ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ, ಕಾರ್ಯಕರ್ತರಿಗೆ, ಮುಖಂಡರಿಗೆ, ಶಾಸಕರಿಗೆ ಎಲ್ಲರಿಗೂ ಕೂಡ ನನ್ನ ಕೃತಜ್ಞತೆ ತಿಳಿಸ್ತೇನೆ. ನನಗೆ ಮತ ನೀಡಿದಂಥ ಎಲ್ಲ ಶಿಕ್ಷಕ ಬಂಧುಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತನಂತೆ ಪಕ್ಷ ಸಂಘಟಿಸುವಂಥ ಕೆಲಸವನ್ನು ನಾನು ಮಾಡ್ತೇನೆ. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ, ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ, ಮುಖಂಡರಿಗೆ, ಅಧ್ಯಕ್ಷರುಗಳಿಗೆ ಎಲ್ಲರಿಗೂ ಕೂಡ ವಿಶೇಷವಾದಂಥ ಧನ್ಯವಾದಗಳನ್ನು ನಾನು ತಿಳಿಸ್ತೇನೆ.
ಚುನಾವಣೆ ಸೋಲಿಗೆ ಆತ್ಮವಿಶ್ವಾಸನೇ ಕಾರಣ ಅಥವಾ ಏನಾದ್ರು ಹಣಬಲ ವರ್ಕ್ ಮಾಡ್ತಾ?
ಇಲ್ಲ, ನಾನು 4 ಚುನಾವಣೆ ಗೆದ್ದು ತಮಗೆ ಗೊತ್ತು. ಒಮ್ಮೆ ಫಸ್ಟು ಮೊದಲನೇ ಕಾಂಗ್ರೆಸ್ ಪಾರ್ಟಿಯಿಂದ ಗೆದ್ದೆ, ಮತ್ತು ಇಂಡಿಪೆಂಡೆಂಟಾಗಿ ಗೆದ್ದೆ, JDS ಪಾರ್ಟಿಯಿಂದನೂ ಗೆದ್ದೆ. ಈ ಸಾರಿ ರೂಲಿಂಗ್ ಪಾರ್ಟಿಯಿಂದನೇ ನಾನು ಕಾಂಗ್ರೆಸ್ ವರಿಷ್ಠರು ನನಗೆ ಸೀಟ್ ಕೊಟ್ಟು ಆಶೀರ್ವಾದ ಮಾಡಿದರು. ಆದರೆ ಈ ಫಲಿತಾಂಶ ಅಚ್ಚರಿ, ಅನಿರೀಕ್ಷಿತವಾದಂಥದ್ದು. ಈಗಾಗಲೇ ನಿನ್ನೆಯಿಂದ ಟ್ವಿಟ್ಟರಲ್ಲಿ, ನಮ್ಮ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಈ ದಕ್ಷಿಣ ಶಿಕ್ಷಕರ ಕ್ಷೇತ್ರ ಬಹಳ ಕಳಂಕಿತವಾದಂಥದ್ದು, ಏನೇನೋ ಬರ್ತಾ ಇದೆ. ಚಿಂತಕರೆಲ್ಲ ಬೇರೆ ಬೇರೆ ರೀತಿಯ ಆಲೋಚನೆ ಮಾಡ್ತಿದ್ದಾರೆ. ಅದಕ್ಕೆ ನಾನು ಕಾರಣನ ಅಲ್ಲ. ನಾನು 4 ಚುನಾವಣೆಯಲ್ಲಿ ಯಾವ ರೀತಿ ಆಶೀರ್ವಾದ ಕೇಳಿದೆ ಅದೇ ರೀತಿ ಆಶೀರ್ವಾದ ಕೇಳಿದೆ ನಾನು. ಆದರೆ ನನ್ನ ಶಿಕ್ಷಕ ಬಂಧುಗಳು ಯಾವ ದೃಷ್ಟಿಯಿಂದ ಆಡಳಿತ ಪಕ್ಷದಿಂದ ಹೋಗಿ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥ ಸಂದರ್ಭದಲ್ಲಿ ನನ್ನನ್ನು ಯಾವ ದೃಷ್ಟಿಯಿಂದ ಮರೆತರು ನನ್ನ ಶಿಕ್ಷಕ ಸಮುದಾಯ 4 ಬಾರಿ ಆಶೀರ್ವಾದ ಮಾಡಿದವರು, ಅದು ಅವರನ್ನೇ ಆತ್ಮಾವಲೋಕನ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಮಾತ್ರ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಜೆಡಿಎಸ್ ಪಕ್ಷವನ್ನ ಬಿಟ್ಟಿದ್ದು ಸರ್, ಜೆಡಿಎಸ್ ಪಕ್ಷವನ್ನ ಬಿಟ್ಟಿದ್ದು ನಿಮ್ಗೆ ಏನಾದ್ರು ಈ ತರದ ಬಂತ?
ಶಿಕ್ಷಕರ ಸಮಸ್ಯೆಗಳಿಗೆ
ಇಲ್ಲ, JDS ಪಕ್ಷದಿಂದ ಬಿಟ್ಟದ್ದು ನನಗೇನು ಕೂಡ ಕಾಣ್ತಾ ಇಲ್ಲ. ಕಾರಣ ಯಾಕಂದರೆ ನಾನು JDS ಪಕ್ಷ ತೊರಿತೀನಿ ಅಂತಕ್ಕಂಥ ತೀರ್ಮಾನವನ್ನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಏನು ಮಾಡಿಲ್ಲ. ಕಳೆದ 3 ವರ್ಷಗಳ ಹಿಂದೆಯೇ ನಾನು JDS ಪಕ್ಷದಿಂದ ಅಂತರ ಕಾಯ್ಕೊಂಡಿದ್ದೆ ನಾನು. ಅದಾದಮೇಲೆ ಪದವೀಧರ ಕ್ಷೇತ್ರ ಚುನಾವಣೆ ಆಯಿತು, ನಾನು ಸಕ್ರಿಯವಾಗಿ ಭಾಗವಹಿಸಿದೆ. ತಮಗೆ ಗೊತ್ತಿದ್ದಂಗೆ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಸಕ್ರಿಯವಾಗಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದೆ. ಹೀಗೆ ಲೋಕಲ್ ಬಾಡೀಸ್ ಚುನಾವಣೆಯಲ್ಲೂ ಕೂಡ ನಾನು ಸಕ್ರಿಯವಾಗಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದೆ. ಆದರೆ ಅದು ಎಲ್ಲೂ ಕೂಡ ನನಗೆ ನನ್ನ ಸೋಲಿಗೆ ಅಡ್ಡ ಬಂದಿಲ್ಲ.
ಸರ್, ದೇವೇಗೌಡ ಮತ್ತು ಕುಮಾರಸ್ವಾಮಿ ಬೈದಿದ್ದು ಏನಾದ್ರು ನಿಮಗೆ ಈ ಚುನಾವಣೆ ಎಫೆಕ್ಟ್ ಆಗಿದೆ ಸರ್?
ಇಲ್ಲ, ದೇವೇಗೌಡರು ಕುಮಾರಸ್ವಾಮಿಯವ್ರ ಬಗ್ಗೆ ಈಗ ದೇವೇಗೌಡರು ಕುಮಾರಸ್ವಾಮಿಯವರನ್ನು ಅಂತರ ಕಾಯ್ಕೊಂಡ್ಮೇಲೆ 4 ಚುನಾವಣೆ ಮಾಡಿದೆ. ಆ 4 ಚುನಾವಣೆಯಲ್ಲೂ ನಮಗೆ ಜಯ ಬಂದಿದೆ. ಪದವೀಧರ ಕ್ಷೇತ್ರದಲ್ಲಿ ಗೆದ್ದಿದ್ದೀವಿ, ಲೋಕಲ್ ಬಾಡೀಸಲ್ಲಿ ಗೆದ್ದಿದ್ದೀವಿ, ಅಸೆಂಬ್ಲಿನಲ್ಲಿ ಗೆದ್ದಿದ್ದೀವಿ.
ಅಲ್ಲ ಸರ್, ಆಗ ನೀವು ಜಾಸ್ತಿ ಕ್ಯಾನ್ವಾಸ್ ಮಾಡ್ತಿರಲಿಲ್ಲ ಸರ್.
ಹಾಂ
ಆಗ ಜಾಸ್ತಿ ನೀವು ಕ್ಯಾನ್ವಾಸ್ ಮಾಡ್ತಿರಲಿಲ್ಲ. ಈ ಸಲ ನೀವು MP ಚುನಾವಣೆಯಲ್ಲಿ ದೇವೇಗೌಡರು ಮತ್ತು ದೇವೇಗೌಡರ ಕುಟುಂಬನ ಸ್ವಲ್ಪ ಹೀಯಾಳಿಸಿದ್ರಿ ಜಾಸ್ತಿ.
ಹಾಂ ಇಲ್ಲ ಇಲ್ಲ, ಅದರ ನಾನು ಹೀಯಾಳಿಸಿಲ್ಲ, ವಾಸ್ತವಿಕತೆನ ಜನರಿಗೆ ಮುಟ್ಟಿಸಿದ್ದೀನಿ. ನಾನು ಅವರನ್ನು ಹೀಯಾಳಿಸೋದೇ ಆಗಲಿ ತೆಗಳೋದೇ ಆಗಲಿ ಮಾಡಿಲ್ಲ.
ಅಲ್ಲ, ಅವ್ರ ಮನೆ ಕೊಟ್ಟಿಗೆಲ್ಲಿದ್ದೆ ಈ
ಆದರೆ
ಕೊಟ್ಟಿದ್ದ ಹೇಳಿದ್ರು.
ಹೌದು, ಅವರ ಪಕ್ಷದಲ್ಲಿದ್ದೆ, ನನಗೆ ಈ ಎಲ್ಲ ಸಂಗತಿ ಗೊತ್ತು. ನನ್ನ ಮನಸ್ಸಿಗೆ ನೋವಾಗಿ ನಾನೇ ಹೊರಗಡೆ ಬಂದಿದ್ದೀನಿ ಅಂತ ಹೇಳಿದ್ದೀನಿ. ಅದು ಯಾವುದು ಕೂಡ ಈ ಚುನಾವಣೆಯಲ್ಲಿ ಎಫೆಕ್ಟ್ ಆಗಿಲ್ಲ.
ಸರ್, ಇಂಡಿಪೆಂಡೆಂಟ್ ಆಗಿ ಗೆದ್ದಿರುವಂತವ್ರು ನೀವು. ಅಂದ್ರೆ ಈ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ ಇಂದ ಹೋಗಿದ್ದು ಅಂದ್ರೆ ಕಾಂಗ್ರೆಸ್ ಆಡಳಿತ ವಿರೋಧಿಯಲ್ಲಿ ನಿಮ್ಗೆ ನಿಮ್ಮ ಸೋಲಿಗೆ ಇಂಪ್ಯಾಕ್ಟ್ ಆಯ್ತಾ ಅಂತ?
ಇಲ್ಲ ಇಲ್ಲ, ಕಾಂಗ್ರೆಸ್ ವಿರೋಧಿ ಅಲೆ ಖಂಡಿತವಾಗಿ ಕೂಡ ಇಲ್ಲ. ನಮ್ಮ ಶಿಕ್ಷಕರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ವಿರೋಧಿ ಅಲೆ ಇಲ್ಲ. ಆದರೆ
ಸರ್, ಈಗ MP ಚುನಾವಣೆ ಏನಾಯ್ತು? ಯಾಕೆಂದ್ರೆ ಅತೀವ ವಿಶ್ವಾಸ, ಮರಿತಿಬ್ಬೇಗೌಡರು ಗೆದ್ದೇ ಗೆಲ್ತಾರೆ ಅನ್ನೋದು ಒಂದು ಇದಾಗ್ಬಿಟ್ಟಿತ್ತು. ಅದು ಆಗದೇ ಇಲ್ಲ ಅಂದ್ರೆ ನೀವು ಲಘುವಾಗಿ ಪರಿಗಣಿಸ್ಬಿಟ್ರ, ಆಡಳಿತ ಇದೆ, ಗ್ಯಾರಂಟಿಗಳಿದಾವೆ, ಎಲ್ಲವೂ ಇದಾವೆ, ಗೆದ್ದೇ ಬಿಡ್ತಾರೆ ಅನ್ನೋದು ಅತೀವ ವಿಶ್ವಾಸ
ಇಲ್ಲ, ನಾನು ಈ ಚುನಾವಣೆಯನ್ನು ಲಘುವಾಗಿ ಪರಿಗಣಿಸಿಲ್ಲ. ಮತ್ತು ನಮ್ಮ ಪಕ್ಷದ ಉಸ್ತುವಾರಿ ಸಚಿವರು, ಶಾಸಕರುಗಳು, ಮಾಜಿ ಶಾಸಕರುಗಳು, ಅಧ್ಯಕ್ಷರುಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ನನ್ನನ್ನು ಗೆಲುವಿಗೆ ಭಾಳ ಶ್ರಮಿಸಿದರು. ಆದರೂ ಕೂಡ ಶಿಕ್ಷಕರು ಸ್ಪಂದನೆ ಮಾಡಲಿಲ್ಲ.
ಸರ್. ಆದ್ರೆ ಇದಕ್ಕೆ ನಾವು ಸಿಕ್ಕಾಪಟ್ಟೆ.
ಮುಖ್ಯವಾಗಿ ಶಿಕ್ಷಕರ
ಬಟ್ ಎಲ್ಲೂ ಕೂಡ ಒಂದೊಂದು ಸಭೆಗಳನ್ನ ಬಿಟ್ರೆ ಸಚಿವರು, ಶಾಸಕರು ಯಾರಾದ್ರೂ ನಿಮ್ ಪರವಾಗಿ ಎಲ್ಲೂ ಕ್ಯಾನ್ವಾಸ್ ಮಾಡಿದ್ದು ಕಂಡು ಬರಲಿಲ್ಲ. ಮೇಲ್ನೋಟಕ್ಕೆ ಅದೆಲ್ಲೂ ಕಂಡು ಬರ್ಲಿಲ್ಲ. ಅಂದ್ರೆ ನೀವು ಒಬ್ಬಂಟಿಯಾಗಿ ಚುನಾವಣೆ ಮಾಡಿದ್ರ ಸರ್ ಈ ಚುನಾವಣೆ? ಯಾಕೆಂದ್ರೆ ಎಲ್ಲೂ ಕೂಡ ಕಂಡು ಬರ್ಲಿಲ್ಲ.
ಇಲ್ಲ,
ಯಾಕೆಂದ್ರೆ MP ಚುನಾವಣೆ ಮಾಡಿದ ರೀತಿ ನೋಡಿದ್ರೆ, ದಕ್ಷಿಣ ಪ್ರದೇಶ ಶಿಕ್ಷಕರ ಕ್ಷೇತ್ರ ಚುನಾವಣೆ ನೋಡಿದ್ರೆ ಅಲ್ಲಿ ನಡೆದಂತ ಕ್ಯಾಂಪೇನ್ ಏನು ಮರಿತಿಬ್ಬೇಗೌಡರ ಪರವಾಗಿ ಏನು ನಡೀಲೇ ಇಲ್ಲ ಈ ಕಾಂಗ್ರೆಸ್ ಶಾಸಕರುಗಳ ಕಡೆ.
ಇಲ್ಲಿ ಇಲ್ಲಿ ಹೇಳ್ತೀನಿ.
ಸರ್, ಅವ್ರು ಹೇಳ್ತಾ ಇರೋ ಸಚಿವರುಗಳಿಗಿಂತ ಹೆಚ್ಚಾಗಿ ಸರ್, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಸಂಬಂಧಪಟ್ಟಂತ ಜಿಲ್ಲೆಗಳಿವು, ಅವ್ರು ಎಲ್ಲೂ ಕೂಡ ಪ್ರಚಾರಕ್ಕೆ ಮುಂದೆ ಬರಲೇ ಇಲ್ವಲ್ಲ ಅನ್ನುವಂಥದ್ದು.
ಇಲ್ಲ ಇಲ್ಲ ಇಲ್ಲ, ಮುಖ್ಯಮಂತ್ರಿಗಳು ನಾಮಪತ್ರ ಸಲ್ಲಿಕೆಗೆ ಬಂದಿದ್ರಲ್ಲ, ಅದಕ್ಕಿನ್ನ ಅಲ್ಲ
ಅಷ್ಟೇ, ನೆಪ ಮಾತ್ರಕ್ಕೆ ಬಂದ್ರು.
ಅದೇ ನೆಪ ಮಾತ್ರಕ್ಕೆ ಒಂದೊಂದು
ಹೋದ ಸಲ ಕುಮಾರಸ್ವಾಮಿ ಬಂದಿರೋದು,
ಅಲ್ಲಲ್ಲ
ಸಭೆಗಳ ಕ್ಷೇತ್ರದಲ್ಲಿ ಆಯ್ತು ಅನ್ನೋದು ಬಿಟ್ರೆ
ಮುಖ್ಯಮಂತ್ರಿ ಆಗಿದ್ದಾರೆ.
ಆಗ ನಾನು ಮುಖ್ಯಮಂತ್ರಿಗಳೇ ಈ ಬಾರಿ ಚುನಾವಣಾ ನಾಮಪತ್ರ ಸಲ್ಲಿಸುವಾಗಲೇ ಬಂದಿದ್ದರು. ಒಂದು, ನನ್ನ ಕಳೆದ 4 ಚುನಾವಣೆಯಲ್ಲಿ ಒಮ್ಮೆ ಇಂಡಿಪೆಂಡೆಂಟ್ ಬಿಟ್ಬಿಡಿ, ಇನ್ನು 3 ಚುನಾವಣೆಯಲ್ಲಿ ನಮ್ಮ ಪಕ್ಷದ ಯಾವ ನಾಯಕರು ಕೂಡ ಹತ್ರನೇ ಸುಳಿಲಿಲ್ಲ. ಶಿಕ್ಷಕರೇ ನನಗೆ ಶ್ರೀರಕ್ಷೆಯಾಗಿ ಕೆಲಸ ಮಾಡಿದರು, ಮತ ಹಾಕಿದರು. ಆವತ್ತು ಪಕ್ಷದ ನಾಯಕರುಗಳು ಇದ್ದರೂ ಕೂಡ ಯಾರು ಒಂದು ಸ್ಟೇಟ್ಮೆಂಟ್ ಕೊಡಲಿಲ್ಲ ನನಗೆ ಕಳೆದ 3 ಎಲೆಕ್ಷನಲ್ಲಿ. ಈ ಸಾರಿ ಹಂಗಾಗಲಿಲ್ಲ. ಶಾಸಕರುಗಳೆಲ್ಲರೂ ಕೂಡ ಕಳೆದ ಒಂದು ವಾರ ಕಾಲ ಅವರವ್ರ ಕ್ಷೇತ್ರದಲ್ಲಿ ಶಾಲೆಗಳಿಗೆ ವಿಸಿಟ್ ಕೊಟ್ಟಿದ್ದಾರೆ, ಟೀಚರ್ಸ್ ಜೊತೆಗೆ ಮಾತಾಡಿದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಆಡಳಿತ ಪಕ್ಷಕ್ಕೆ ಬರ್ತಾ ಇದ್ದಾರೆ, ಮರಿತಿಬ್ಬೇಗೌಡರು ಗೆಲ್ಲಿಸಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಕಡೆ ಶಾಸಕರುಗಳು ಇದೇ ಮೊದಲ ಬಾರಿ ನನ್ನ ಪರವಾಗಿ ಕ್ಯಾನ್ವಾಸ್ ಮಾಡಿದ್ದು.
ಅಲ್ಲ, ಮರಿತಿಬ್ಬೇಗೌಡರು ಈ ಬಾರಿ
ಈ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಹಿಂದೆ ನಡೆದ ಚುನಾವಣೆ ಇದು ಅನ್ನೋದು ಚೆನ್ನಾಗಿ ನಡೀತಿದೆ ಅನ್ನೋದು ಬಹಿರಂಗ ಸತ್ಯ ಸರ್. ಪರಿಸ್ಥಿತಿ ಈಗಾದ್ರೆ ಮುಂದಿನ ಚುನಾವಣೆಗಳ ಕತೆ ಏನಾಗ್ಬೋದು ಸರ್ ಹಂಗಾದ್ರೆ?
ಹಲೋ, ಕೇಳಿಸ್ತಿದೆ ಸರ್? ಹಾಂ ಸರ್, ನಮ್ಮ ಮೋಹನ್ ರಾಯಚೂರು ಏನೋ ಡ್ರಾಪ್
ಅದಕ್ಕೇನೆ ನಾನು ಹೇಳಿದ್ದು, ನನ್ನ ಶಿಕ್ಷಕ ಬಂಧುಗಳು ಆತ್ಮಾವಲೋಕನ ಮಾಡ್ಕೋಬೇಕು. ಈ ಕ್ಷೇತ್ರದ ಬಗ್ಗೆ ಜನಾಭಿಪ್ರಾಯ ಈ ರೀತಿ ಬರ್ತಾ ಇದೆ, ದೂರವಾಣಿಗಳಲ್ಲಿ, ಮಾಧ್ಯಮಗಳಲ್ಲಿ, ಟಿವಿಗಳಲ್ಲಿ, ಪತ್ರಿಕೆಗಳಲ್ಲಿ. ಆದ್ದರಿಂದ ನನ್ನ ಶಿಕ್ಷಕ ಬಂಧುಗಳು ಆತ್ಮಾವಲೋಕನ ಮಾಡ್ಕೋಬೇಕು ಅಂತ ನಾನು ಹೇಳ್ತಾ ಇರೋದು ತಮ್ಮ ಮೂಲಕ.
ವಿವೇಕಾನಂದ ಹೊಸಮುಖ ಮತ್ತು ಉದ್ಯಮಿ ಸರ್, ಎಷ್ಟೋ ಜನ ನೋಡಿರ್ಲೇ ಇಲ್ಲ. ಆ ಯಪ್ಪನ ಒಪ್ಕೋತಾರೆ ಅಂತಂದ್ರೆ ಏನು ಪ್ಲಸ್ ಪಾಯಿಂಟ್ ಅಂತ ಅವ್ರಿಗೆ ಅಂತ?
ಅಲ್ಲ, ದುಡ್ಡೇ ಮುಖ್ಯ ಆಯ್ತಾ ಅಂತ.
ಅದು ನಮ್ಮ ಶಿಕ್ಷಕರನ್ನೇ ಕೇಳಬೇಕು ನೀವು, ದಯಮಾಡಿ.
ಅಲ್ಲ, ದುಡ್ಡೇ ಮುಖ್ಯ ಆಯ್ತಾ ಅಂತ ಸರ್.
ನಮ್ಮ
ತಲೆಕೆಟ್ಟ ದುರಂತ ಅಂದ್ರೆ 1066 ಕುಲಗೆಟ್ಟ ಮತಗಳು ಬರ್ತವೆ ಅಂದ್ರೆ ಇನ್ನ
ನಾನು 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 4 ಅವಧಿ 24 ವರ್ಷ ನಾನು ಯಾವ ರೀತಿ ನನ್ನ ವಿದ್ಯಾರ್ಥಿಗಳ ಸಂಬಂಧ, ಶಿಕ್ಷಕರ ಸಂಬಂಧ ನಾನು ಸ್ಪಂದನೆ ಮಾಡಿದ್ದೇನೆ, ನಾನು ಹೋರಾಟ ಮಾಡಿದ್ದೇನೆ. ಅದು ಕೆಲಸಗಳು ಆಗುತ್ತೋ ಬಿಡುತ್ತೋ, ನನ್ನ ಪ್ರಯತ್ನಗಳೇನು ಅನ್ನೋದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಸಂಗತಿ.
ನಿಮ್ಮ
ನನ್ನ ಎಲ್ಲ ಶಿಕ್ಷಕ ಸಮುದಾಯಕ್ಕೂ ಎಲ್ಲ ವರ್ಗಕ್ಕೂ ಗೊತ್ತಿರ್ತಕ್ಕಂಥ ಸಂಗತಿ. ಆದರೂ ಕೂಡ ಇಂತಹ ಒಂದು ಸುಸಂದರ್ಭ ತಮ್ಮ ಮೂಲಕನೇ ನಾನು ಕೇಳಿಕೊಂಡೆ. ನಾನು ಆಡಳಿತ ಪಕ್ಷಕ್ಕೆ ಹೋಗ್ತಾ ಇದ್ದೀನಿ, ನಿಂತಿದ್ದೀನಿ, ನೀವೆಲ್ಲ ಬೆಂಬಲಿಸಿ ನನ್ನನ್ನು ಈ ಸಾರಿ ದೀರ್ಘಕಾಲದ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಪಡ್ಕೊಳ್ಳೋಣ, ಈ ಭಾಗದವರೇ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇದ್ದಾರೆ ಅಂತ ನಿಮ್ಮ ಮೂಲಕನೇ ನಾನು ಎಲ್ಲ ಶಿಕ್ಷಕರಿಗೂ ಮನವಿ ಮಾಡಿಕೊಂಡೆ. ಆದರೂ ಕೂಡ ನನಗೆ ಸೋಲಿಸಿದರು.
ನಾನು ಸೋತಿಲ್ಲ, ಸೋಲು ಗೆಲುವು ನಾನು ಸಮಾನವಾಗಿ ತಗೋತೀನಿ. ನನ್ನ ಶಿಕ್ಷಕ ಬಂಧುಗಳು ಸೋತರು, ಈ ಕ್ಷೇತ್ರಕ್ಕೆ ಕಳಂಕ ತಂದಂಥವ್ರು. ಅದರಿಂದ ಅವರು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಾದವರು.
ಸರ್, ಈ ವ್ಯವಸ್ಥೆನ ಸರಿ ಮಾಡೋದು ಹೆಂಗೆ ಸರ್?
ಇದನ್ನು ಈ ವ್ಯವಸ್ಥೆ ಅಂತ ಹೇಳಿದ್ರೆ ಮತದಾರರು ಸರಿ ಹೋಗೋ ತನಕ, ಮಹಾತ್ಮ ಗಾಂಧೀಜಿಯವರು ಹೇಳಿದಾರಲ್ಲ, ಮತದಾರರು ಜಾಗೃತರಾಗೋ ತನಕ ನಾವು ಅಯೋಗ್ಯರಿಕೆಯಲ್ಲೇ ಆಳಿಸ್ಕೋಬೇಕು ಅಂತ. ಹಾಗೆ ಮತ್ತು ಮಹಾತ್ಮ ಗಾಂಧೀಜಿಯವರು ಹೇಳಿರೋ ಮಾತಿದು,
ಸರ್ ಈಗ ಒಂದು ನಿಮಿಷ,
ಏನೂ ಮಾಡೋಕ್ಕಾಗಲ್ಲ.
ಸರ್, ಇದು ಸರ್, ಮರಿತಿಬ್ಬೇಗೌಡರ ಬಗ್ಗೆ ಒಂದು ಆರೋಪ ಇದೆ ಸರ್.
ಈಗ ಒಂದು ನಿಮಿಷ, ಈಗ ಓಪನ್ ಆಗಿ ಒಂದು ನಿಮಿಷ ಇತ್ತು.
ಇವ್ರು ಚುನಾಯಿತರಾಗಿ 24 ವರ್ಷ ಇದ್ರು, ಎಲ್ಲರೂ ಕೂಡ ಸಮಾನವಾಗಿ ಕಾಣಲಿಲ್ಲ. ಒಂದು ತಂಡವನ್ನ ಕಟ್ಕೊಂಡು ಇವರು ಒಂದು ಸ್ವಂತ ತಂಡ ಮಾಡಿಕೊಂಡು ನಿರ್ಲಕ್ಷ್ಯ ಮಾಡಿದ್ದೆ ಈ ಸೋಲಿಗೆ ಕಾರಣ ಅಂತ ನಿಜಾನ?
ನೋಡಿ, 4 ಬಾರಿ ಗೆದ್ದಂಥ ನನಗೆ ಒಮ್ಮೆ ಗೆದ್ದರೂ ಕೂಡ ಶಾಸಕರಾದವ್ರಿಗೆ, ಯಾವುದೇ ಶಾಸಕರಿಗೂ ಆಂಟಿ ಇನ್ಕಂಬೆನ್ಸಿ ಅನ್ನೋದು ಒಂದು ಇದ್ದೇ ಇರ್ತದೆ. ನಮ್ಮನ್ನು ವಿರೋಧಿಸುವಂಥ ಒಂದು ಗುಂಪು ಅನ್ನೋದು ಇದ್ದೇ ಇರ್ತದೆ. ಅವರು ಇಂಥ ಚುನಾವಣೆಗಳಲ್ಲಿ ಏನೆಲ್ಲ ಬೇಕಾದರೆ ಹೇಳ್ತಾರೆ. ನಾನು ಎಲ್ಲರನ್ನೂ ಹಪ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಎಲ್ಲರ ಜೊತೆ ನಾನು ಹಪ್ಕೊಳ್ಳೋಕ್ಕಾಗಲ್ಲ. ನನಗೆ ಕೊಟ್ಟಂಥ ಮತದಾರ ಎಲ್ಲರ ಜೊತೆಗೆ, ನನ್ನ ಹತ್ರ ಬಂದವ್ರಿಗೆ ಅಥವಾ ನಾನು ಅವ್ರ ಹತ್ರ ಹೋದವ್ರಿಗೆ ಅವ್ರ ಸಮಸ್ಯೆಗಳು ವಿಚಾರಗಳಲ್ಲಿ. ಆದರೆ ನಾನು ಎಲ್ಲ ವೃಂದದ ಸಮುದಾಯದ ಹಿತ ಕಾಯುವ ಕೆಲಸವನ್ನು ಮಾಡಿದ್ದೀನಿ. ನಾನು ಇಂಡಿವಿಜುವಲಾಗಿ ಅವ್ರನ್ನ ಪ್ರೀತಿ ಮಾಡೋದು ಬೇರೆ ಮಾಡೋದು, ಗಮನ ಕೊಡೋದು ಬೇರೆ ವಿಚಾರ. ನನಗೆ ಆಗದೇ ಇರತಕ್ಕಂಥದ್ದು ಒಂದು ಪ್ರತಿ ಕ್ಷೇತ್ರದಲ್ಲಿ ರಾಜಕಾರಣದಲ್ಲಿ ಆಗದೇ ಇರುವಂಥದ್ದು ಒಂದು ಗುಂಪು ಇದ್ದೇ ಇರ್ತದೆ. ಅದಕ್ಕೆ ಹಲವಾರು ಕಾರಣಗಳು. ಸೋಲು ಗೆಲುವಿಗೆ ಹತ್ತಾರು ಕಾರಣಗಳಿರ್ತದೆ. ಗೆಲುವಿಗೂ ಕಾರಣ ಇರ್ತವೆ, ಸೋಲಿಗೂ ಕಾರಣಗಳಿರ್ತವೆ. ಹಂಗೆ ಅಂಥವರು ಈ ಮಾತನ್ನು ಹೇಳ್ತಾರೆ. ನಾನು ಯಾರನ್ನೂ ನಿರ್ಲಕ್ಷ್ಯ ಮಾಡಿಲ್ಲ, ನಾನು ಎಲ್ಲರನ್ನೂ ಗೌರವಿಸಿದ್ದೀನಿ. ನಾನು 24 ವರ್ಷ ಶಿಕ್ಷಕರಿಗೆ ಕೊಟ್ಟಂಥ ಗೌರವ ಸ್ಥಾನಮಾನ ನಾನು ಬೇರೆ ಯಾರಿಗೂ ಕೂಡ ಕೊಟ್ಟಿಲ್ಲ. ನಾನು
ಅವ್ರ ಸಮಸ್ಯೆಗಳ ಬಗ್ಗೆ ವಿವರ, ಅವರ ಸಮಸ್ಯೆಗಳನ್ನ ಪರಿಹರಿಸುವಲ್ಲಿ ಮರಿತಿಬ್ಬೇಗೌಡರು ವಿಫಲರಾದರು ಅನ್ನೋ ಕಾರಣಗಳು ಸಾಕಷ್ಟು ಸಮಸ್ಯೆಗಳಿದ್ದಾವೆ.
ಈ
20 ವರ್ಷ.
ಪ್ರಶ್ನೆಗೆ ಹೇಳ್ಬೇಕಂದ್ರೆ ಇದು ನನ್ನ ಪ್ರಯತ್ನಗಳು, ಆದರೆ ತುಂಬಬೇಕಾದಂಥವು ಮಾಡಬೇಕಾದವು ಸರ್ಕಾರಗಳು. ನಾನು ಮೊದಲೇ ಹೇಳ್ದಂಗೆ 20 ವರ್ಷ ಆಪೋಸಿಷನ್ ಪಾರ್ಟಿಲಿ ಕೆಲಸ ಮಾಡಿದೆ ನಾನು. ಆದರೆ ಇವೆಲ್ಲನೂ ಕೂಡ ಸರ್ಕಾರದ ಗಮನಕ್ಕೆ ಪ್ರತಿ ಅಧಿವೇಶನದಲ್ಲಿ ತಂದಿದ್ದೇನೆ, ನನ್ನ ಪ್ರಯತ್ನಗಳು ಮಾಡಿದ್ದೇನೆ. ಆ ಕಿರು ಹೊತ್ತಿಕೆನಲ್ಲಿ 24 ವರ್ಷದಲ್ಲಿ ನಾನು ಯಾವ್ಯಾವ ಸಂಗತಿಗಳಿಗೆ ನನ್ನ ಪ್ರಯತ್ನಗಳನ್ನು ಮಾಡಿದೆ, ಏನೇನು ಫಲ ಸಿಕ್ತು, ನನ್ನ ಆದ್ಯತೆಗಳೇನು, ಮುಂದಿನ ನನ್ನ ಗುರಿ ಏನು ಅನ್ನೋದೆಲ್ಲ ಕೂಡ ಪ್ರತಿ ಚುನಾವಣೆಯಲ್ಲೂ ಈ ಕಿರು ಹೊತ್ತಿಗೆಯನ್ನು ನಾನು ಹೊರಡಿಸಿದ್ದೇನೆ. ನಾನು ಯಾವ ರೀತಿ ಸ್ಪಂದನೆ ಮಾಡಿದ್ದೇನೆ ಸಮಸ್ಯೆಗಳಿಗೆ ಅನ್ನೋದನ್ನು ಅದರಲ್ಲೆಲ್ಲ ತಿಳಿಸಿದ್ದೇನೆ. ಮತ್ತು ಯೂಟ್ಯೂಬ್ ಚಾನಲಲ್ಲಿ ನಾನು ಏನು ಕೆಲಸ ಮಾಡಿದ್ದೇನೆ ಅನ್ನೋದನ್ನು ಎಲ್ಲ 2018ರಿಂದ ಈಚೆ ಕಡೆ ಎಲ್ಲವನ್ನು ಕೂಡ ನನ್ನ ಶಿಕ್ಷಕರು ಗಮನಿಸ್ಬೋದು. ನಾನು ಎಂದೂ ಕೂಡ ಇಂಥ ವಿಚಾರಗಳಲ್ಲಿ ಹಿಂದೆ ಸರಿದಿಲ್ಲ. ಆದರೆ ಸರ್ಕಾರಗಳಲ್ಲಿ ಅದನ್ನು ಮಾಡಲಿಕ್ಕೆ ಸರ್ಕಾರಗಳು ಆಗಲಿಲ್ಲ.
ಯೂನಿವರ್ಸಿಟಿಗಳಲ್ಲಿ ಇದೇ ಅಲ್ಲ, ಯೂನಿವರ್ಸಿಟಿಗಳಲ್ಲಿ 12 ವರ್ಷದಿಂದ ಬ್ಯಾಕ್ಲಾಗ್ ತುಂಬಿಲ್ಲ. ಅಟ್ಲೀಸ್ಟ್ ಬ್ಯಾಕ್ಲಾಗ್ ಹುದ್ದೆನಾದ್ರು ತುಂಬಿದರೆ ಏನ ನಾವು ಬಾಳುವಾಗ ಹೇಳ್ಕೊತೀವಿ ನಾವು ಬ್ಯಾಕ್ಲಾಗ್ ಬ್ಯಾಕ್ಲಾಗ್ ಅಂತ ಹೇಳಿ. ಯಾಕೆ ಅದು ಬ್ಯಾಕ್ಲಾಗ್ ಅಂತ ಹೇಳಿದ್ದು? ಅದನ್ನು ಆದರೂ ಕೂಡ ತುಂಬಲಿಲ್ಲ. ಇದನ್ನು ಪ್ರತಿ ಅಧಿವೇಶನದಲ್ಲಿ ನಂದೊಂದು ಪ್ರಶ್ನೆ ಇದೇ ಇದೆ, ತೆಗೆದು ನೋಡ್ಬೋದು ನಮ್ಮ ಶಿಕ್ಷಕರು.
ಸರ್, ನೀವೊಬ್ರು ಅನುಭವಿ ರಾಜಕಾರಣಿಯಾಗಿ ಈಗ ಚುನಾಯಿತರಾಗಿರ್ತಕ್ಕಂಥ ನಿಮ್ಮ ಸ್ಥಾನವನ್ನು ತುಂಬುವಲ್ಲಿ ಯಶಸ್ವಿ ಆಗ್ತಾರಾ, ಏನ್ ಅನ್ಸುತ್ತೆ ಸರ್?
ಅದು ನಮ್ಮ ಶಿಕ್ಷಕರು ಗಮನಿಸಬೇಕು. ನನ್ನನ್ನು ಹೆಂಗೆ 24 ವರ್ಷದಿಂದ ವಾಚ್ ಮಾಡಿದ್ದಾರೆ, ಹಾಗೆ ನಮ್ಮ ಶಿಕ್ಷಕರು ಗಮನಿಸಿ ಶಿಕ್ಷಕರು ತೀರ್ಮಾನ ಮಾಡಬೇಕು. ನಾನು ಅವ್ರ ಎದುರುಗಡೆ ಸೋತಿರ್ತಕ್ಕಂಥ ಅಭ್ಯರ್ಥಿ, ಅದನ್ನು ನಾನು ಹೇಳೋದಲ್ಲ.
ಸರ್, ಎಥಿಕ್ಸ್ಗಿಂತ ಮನಿ ಮುಖ್ಯ ಅನ್ನೋದು ಸ್ಪಷ್ಟ ಆಗಿದೆ ಸರ್. ಮುಂದಿನ ಸಂದರ್ಭಕ್ಕೆ ನೀವು ಇದ್ರಲ್ಲಿ ರಾಜಿ ಆಗ್ಬೇಕು ಅಂತ ಏನೋ ಅನ್ಸಿದೆ ಅಥವಾ ರಾಜಿ ಆಗ್ತೀರಾ ಸರ್?
ಯಾವ ವಿಚಾರಕ್ಕೆ?
ಎಥಿಕ್ಸು ಮತ್ತು ಹಣ ವರ್ಕ್ ಮಾಡ್ತಲ್ಲ ಈ ಸರಿ.
ಹಾಂ ಹಾಂ ಹಾಂ
ನೀವು ಮುಂದಕ್ಕೆ ನೀವು ಕೂಡ ನಿಂತ್ಕೊಂಡ್ರೆ ಈಗ ನಾನು ಕೂಡ ರಾಜಿ ಆಗ್ಬಿಡ್ಬೇಕೇನೋ ಅನ್ನೋ ಭಾವನೆ ಬರ್ತಾ ಇದೆಯಾ ಅಥವಾ ಹೆಂಗೆ?
ನಥಿಂಗ್. ನಾನು ಯಾವುದೇ ಕಾರಣಕ್ಕೂ ನೋಡಿ, 24 ವರ್ಷ ನನ್ನ ರಾಜಕೀಯ ಜೀವನದಲ್ಲಿ ಯಾರೂ ಕೂಡ ನನ್ನ ಎಥಿಕ್ಸ್ ಬಿಟ್ಟು ನಾನು ಪಾಲಿಟಿಕ್ಸ್ ಮಾಡಿದವನೇ ಅಲ್ಲ. ನಾನು ಎಲ್ಲೇ ಇರಲಿ, ಯಾವುದೇ ಚುನಾವಣೆಯಲ್ಲಿ ಇರಲಿ, ನಾನು ಒಂದು ತತ್ವ ಸಿದ್ಧಾಂತ ಇಟ್ಕೊಂಡೆ. ಇವತ್ತು ನಾನು JDS ಪಾರ್ಟಿಯಿಂದ ಹೊರಬಂದದ್ದು ಕೂಡ ಇದೊಂದೇ ಕಾರಣಕ್ಕೋಸ್ಕರ. ಒಂದು ಸ್ವಾಭಿಮಾನ, ಜನರ ಜೊತೆಲಿರಬೇಕು, ಜನರ ಕೆಲಸ ಮಾಡಬೇಕು ಅನ್ನೋ ಸದೃಷ್ಟಿಯಿಂದಲೇ ನಾನು ಹೊರಗಡೆ ಬಂದಿದ್ದು. ನಾನು ಯಾವುದೋ ವೈಯಕ್ತಿಕ ಆಸೆಗೋಸ್ಕರ ಅಥವಾ ನನ್ನ ಲಾಭಕ್ಕೋಸ್ಕರ ಅಲ್ಲ ನಾನು ಬಂದವನು. ನಾನು ಆ ಸಿದ್ಧಾಂತದಿಂದ ನನ್ನ ರಾಜಕಾರಣ ಜೀವಿತದಲ್ಲಿ ಒಂದು ಸೈದ್ಧಾಂತಿಕತೆಯನ್ನು ಇಟ್ಕೊಂಡೆ, ನೈತಿಕತೆಯನ್ನು ಇಟ್ಕೊಂಡೇ ನನ್ನ ರಾಜಕಾರಣ ಮುಂದುವರ್ಸೋದು.
ಅದೇ ಸರ್, ಈ ಥರದ್ದೇ ದುಡ್ಡಿನ ರಾಜಕಾರಣನೇ ಮುಂದುವರೆದ್ರೆ ಮುಂದೆ ನೀವೇನ್ ಮಾಡ್ತೀರಾ ಅಂತ?
ಏನು ಮತದಾರರು ತೀರ್ಮಾನ ಮಾಡಬೇಕು, ನಾನೇನು ಮಾಡೋಕ್ಕಾಗ್ತದೆ?
Sir, MP election
ಮತದಾರರ ಕೈಲಿ ಇರೋದು ಇದೆಲ್ಲ.
MP result, MLC result ನೋಡಿದಾಗ JDSಗೆ ಮರುಜೀವ ಬರುತ್ತೆ ಅಂತೀರಾ ಈ ಕ್ಷೇತ್ರ?
sir, MP election
ಖಂಡಿತವಾಗಿಯೂ ಕೂಡ JDSಗೆ ಮರುಜೀವ ಬರೋಕ್ಕೆ ಸಾಧ್ಯನೇ ಇಲ್ಲ.
sir, MP election.
ಕಾರಣ ಯಾಕೆ ಅಂತ ಹೇಳಿದರೆ, ಈಗೇನು ಜನರಿಗೆ ಆಶ್ವಾಸನೆ ಭರವಸೆ ಕೊಟ್ಟು ಈ ಚುನಾವಣೆಯಲ್ಲಿ ಓಟ್ ತಗೊಂಡಿದ್ದಾರೆ, ಮತದಾರರು ಮುಂದಿನ ದಿನದಲ್ಲಿ ಎಲ್ಲ ಯೋಚನೆ ಮಾಡ್ತಾರೆ. ಮುಂದಿನ ಚುನಾವಣೆ ಬರುವಷ್ಟರಲ್ಲಿ ಅವರು ಅದೆಲ್ಲವನ್ನು ಈಡೇರಿಸಿದರೆ ಮತ್ತೊಂದು ಮಾಡಿದರೆ, ಈಗ ಅದಕ್ಕೆ ಇನ್ನೊಂದು ನಿದರ್ಶನ ಹೇಳ್ಬೇಕಂತಂದರೆ, ಇಷ್ಟೆಲ್ಲ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ದೇಶದಲ್ಲೇ ಈ ಕಡೆ ತಿರುಗಿ ನೋಡುವಂಗೆ 5 ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟರಲ್ಲ, ಇಂಥದ್ದು ಕರ್ನಾಟಕ ರಾಜ್ಯ
ಈಗ ಎರಡು ನಡೆದಂತ ಚುನಾವಣೆ ಸರ್, ಗ್ಯಾರಂಟಿ ಯೋಜನೆ ಕೊಟ್ಬಿಟ್ಟು ಎಲ್ಲ ಜಾಸ್ತಿ ಮಾಡಿದಾರೆ ಎಲ್ಲಿ ಸರ್?
ಸ್ವಲ್ಪ ತಾಡಪ್ಪ, ಸ್ವಲ್ಪ ತಾಡೆ, ನಾನು ಮುಗಿಸ್ಬಿಡ್ತೀನಿ. ಈ ಗ್ಯಾರಂಟಿ ಯೋಜನೆಗಳಿಗೆ ಜನರು ಕೆಲವರೆಲ್ಲರೂ ನಮಗೆ ಬೇಕಾಗಿಲ್ಲ ಹಾಗೆ ಹೀಗೆ ಅಂತ ಕೆಲವು ಪಾರ್ಟಿ ಲೀಡ್ರುಗಳು ಅವರು ಇವರು ಎಲ್ಲ ಮಾಡಿದರು. ಜಾರಿ ಕೊಡುವಾಗ ಒಬ್ಬರು ಕೂಡ ನನಗೆ ಈ ಸವಲತ್ತು ಬೇಡ ಅಂತ ಬರ್ಕೊಟ್ಟವ್ರು ಯಾರಾದರೂ ಈ ರಾಜ್ಯದಲ್ಲಿ ಇದ್ದಾರಾ?
ಬೇಡ ಅನ್ನೋರೇ ಮತ ಹಾಕ್ತಾ ಇರೋದು
ಆದರೆ ಮತ ಹೆಂಗೆ ಕೊಟ್ಟರು? ಮತ ಹೆಂಗೆ ಕೊಟ್ಟರು? ಇವತ್ತು ಭಾರತ ದೇಶದಲ್ಲೇ ಇವತ್ತು ಸಂವಿಧಾನ ಉಳಿಸ್ಬೇಕು ಅಂತಲೋ, ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತಲೋ, ಇವತ್ತು ಬೇರೆ ರಾಜ್ಯಗಳಲ್ಲಿ ಮತದಾರರು ಯಾವ ತೀರ್ಮಾನ ಕೊಟ್ಟಿದ್ದಾರೆ? ಇವತ್ತು ಈ ದೇಶದಲ್ಲಿ ಜಾತ್ಯತೀತ ಶಕ್ತಿ ಉಳಿಬೇಕು ಅಂತ ತೀರ್ಮಾನ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಜನ ಏನು ತೀರ್ಮಾನ ಕೊಟ್ಟರು ಈ ಸರ್ಕಾರದ ಬಗ್ಗೆ?
ಸರ್. MP election ಅಲ್ಲಿ ಹಣಬಲ ಮತ್ತೆ ಜನಬಲ ನಡುವೆ ಚುನಾವಣೆನ JDSನವ್ರು ಮಾಡಿದ್ರು ಅಂತ ಹೇಳ್ತಾರೆ. ಅಲ್ಲಿ ಜನಬಲ ಗೆಲ್ಲುತ್ತೆ, ನಿಮ್ಮ ಹತ್ರ ಹಣಬಲ ಮತ್ತೆ ಜನಬಲ ಎರಡೂ ಕೂಡ ನಿಮ್ಮಲ್ಲೂ ವರ್ಕೌಟ್ ಆಗ್ಲೇ ಇಲ್ವಲ್ಲ ಅಂತ.
ಹೌದು, ಅದಕ್ಕೇನೆ ಸರ್ ಮತದಾರ ಪ್ರಭುಗಳು ತೀರ್ಮಾನವೇ ಫೈನಲ್ ಅಲ್ವೇ ಸರ್? ಮತದಾರಗಳ ಚಿಂತನೆ ಹೆಂಗಿರ್ತದೆ ಹಂಗೆ ಹೋಗ್ತದೆ. ಏನೋ ಒಂದು ನಂಬಿಕೆ ವಿಶ್ವಾಸದ ಮೇಲೆ ಈ ಚುನಾವಣೆಯಲ್ಲಿ ಇವತ್ತು ಇಷ್ಟೆಲ್ಲ ಗ್ಯಾರಂಟಿ ಯೋಜನೆ ಫಲಾನುಭವಿಗಳೇ ಕಾಂಗ್ರೆಸ್ಗೆ ವಿರುದ್ಧವಾಗಿ ಮತ ಹಾಕ್ತಾರೆ ಅಂತ ಹೇಳಿದರೆ ಇನ್ನು ಯಾವ ರೀತಿ ಸರ್ಕಾರ ನಡೆಸಬೇಕು ಅಂತ ಚಿಂತನೆ ಮಾಡಬೇಕಪ್ಪ ಸರ್ಕಾರ.
ಅಲ್ಲ, ಎಲ್ಲ ರೇಟ್ ಬೇರೆ ಎಲ್ಲ ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಅಲ್ಲ, ಮತದಾರರೇ ಈ ತರದ್ದು ಯೋಜನೆಗಳು ಕೊಡಬಾರ್ದು ಅಂತ ಹೇಳ್ತಾರಲ್ಲ ಸರ್, ಈ ತರ ಫ್ರೀ ಯೋಜನೆಗಳು ಕೊಡಬಾರ್ದಾಗಿತ್ತು ಅಂತ ಮತದಾರರೇ ಸುಮಾರು ಜನ
ಈಗ 100 ರೂಪಾಯಿ 20 ರೂಪಾಯಿ ಸಿಗ್ತಾ ಇದ್ದ ಸ್ಟಾಂಪ್ ಪೇಪರು 100 ರೂಪಾಯಿ ಆಗ್ತಾ ಇದೆ.
ಸರಿ ಹೇಳಿದರು.
ಹೇಳಿದ್ದಾರೆ.
ಎಷ್ಟು ಮಂದಿ ನಾವು ಬೇಡ ಅಂತ ಹೇಳಿದ್ರು? ನಾವು ಬೇಡ ಅಂತ ಬರ್ಕೊಟ್ಟವ್ರು ಎಷ್ಟು ಮಂದಿ ಹೇಳಿ?
ಬೇಡ ಅಂತ ಯಾರು ಬರ್ಕೊಳ ಸರ್, ಬೇಡ ಅಂತ ಯಾರು ಹೇಳಲ್ಲ ಸರ್.
ವಿಜಯಿ ಅಭ್ಯರ್ಥಿ ಸರ್,
ಮತ್ತೆ ಮತ್ತೆ ಇದೆಲ್ಲ ಬೇಕು ಅಂತ ಎಲ್ಲ ಸರ್ಕಾರಗಳಲ್ಲೂ ಕೂಡ ಜನರು ಅಪೇಕ್ಷೆ ಅಪೇಕ್ಷೆ ನಿರೀಕ್ಷೆ, ಇದೊಂದೇ ಸರ್ಕಾರದಲ್ಲಲ್ಲ. ಆದರೆ ಈ ಸರ್ಕಾರ ಏನು ನಾವು ಕೊಟ್ಟ ಮಾತಿನಂತೆ ನಡಿಬೇಕು ಅಂತೇಳಿ ಇದೆಲ್ಲವನ್ನು ವಿಶೇಷವಾಗಿ ಕೊಟ್ಟರು ಈ ಸಾರಿ.
ಸವಲತ್ತು ಬಳಸ್ಕೊಳ್ಳೋದು ಬೇಡ ಅನ್ನೋದು ಮತ್ತೆ.
ಸರ್, ವಿಜಯಿ ಅಭ್ಯರ್ಥಿ ನಾನು ಗೆದ್ಮೇಲೆ UGC ಬಗ್ಗೆ ಮಾತಾಡ್ತೀನಿ ಅಂತ ಹೇಳಕ್ಕೆ UGD ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿರುತ್ತೆ, ನಿಜನಾ ಅದು?
ಚುನಾವಣಾ ಪೂರ್ವದಲ್ಲಿ ಕೊಟ್ಟ ಭರವಸೆನ ಬರೀ
ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅದನ್ನು ನೀವೇ ಕೇಳಿ, ಅವರನ್ನೇ ಕೇಳಿ. ನೀವು ಒಮ್ಮೆ ಬರ್ತಾರಲ್ಲ ಯಾವಾಗಾದರೂ ನಿಮಗೆ.
ಅಲ್ಲ, ಯಾರೋ ನಿಮ್ಮ ಶಿಕ್ಷಕರೇ ಹೇಳಿದ್ದಕ್ಕೆ.
ಸರ್, ಈಗ ಚುನಾವಣಾ ಪೂರ್ವದಲ್ಲಿ ಏನ್ ಭರವಸೆ ಕೊಟ್ಟಿದ್ರು ಹಂಗಾಗಿ ಅದಕ್ಕೂ ಇದಕ್ಕೂ ತುಲನೆ ಅಲ್ಲ ಸರ್. ಅದಕ್ಕೆ ಪ್ರತಿಫಲವಾಗಿ ನೀವು ಅಧಿಕಾರವನ್ನು ಪಡೆದ ಪಕ್ಷ, ಹಾಗಾಗಿ ಅದಕ್ಕೆ ಕೊಟ್ಟಿದ್ದಾರೆ. ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ. ಪ್ಲಸ್ ನಿಮ್ಮ ವಿರೋಧಿ ಅಲೆಯನ್ನ ನೀವು ಗ್ರಹಿಕೆಲೆಲ್ಲ ಹಿಂದ್ಬಿದ್ರ ಸರ್ ಈ ಚುನಾವಣೆಯಲ್ಲಿ?
ಈಗ ವಿರೋಧಿ ಅಲೆ ಈ ಥರ ಆಗ್ತದೆ ಅಂತ ನಮಗೆ ನಿರೀಕ್ಷೆ ಇರಲಿಲ್ಲ. ಇದು ಭಾಳ ಅನಿರೀಕ್ಷಿತ. ನನ್ನ ಗೆಲುವು ನಿಶ್ಚಿತವಾಗಿತ್ತು. ಇದು ಭಾಳ ಅನಿರೀಕ್ಷಿತ, ಆಶ್ಚರ್ಯಕರ. ಅದಕ್ಕೇ ನಾನು ತೀರ್ಪು ಕೊಟ್ಟಿರ್ತಕ್ಕಂಥ ನನ್ನ ಶಿಕ್ಷಕ ಮತದಾರ ಬಂಧುಗಳೇ, ಇದ್ರ ಬಗ್ಗೆ ಆತ್ಮಾವಲೋಕನ ಮಾಡ್ಕೋಬೇಕು, ಈ ಕ್ಷೇತ್ರದ ಪಾವಿತ್ರತೆಯನ್ನು ಉಳಿಸ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ.
ಸರ್, ಆ ನಂಬರ್ 9 ಏನಾದ್ರು ಕೆಲಸ ಮಾಡ್ತಾ ಅಂತ ಸರ್.
ಅದ್ರ ಬಗ್ಗೆ ನೀವು ಅವ್ರನ್ನೇ ಕೇಳಬೇಕು, ಮತದಾರರನ್ನೇ ಕೇಳಬೇಕು.
ನಾವು ಅವತ್ತು ಹೇಳಿದ್ವಲ್ಲ ಸರ್, 9 18 ಮಾಡ್ಕೊಳ್ಳಿ ಅಂತ, 18 ಮಾಡ್ಕೊಳ್ಳಿ ಅಂತ ಹೇಳಿದ್ವಲ್ಲ ಸರ್ ನಾವು ಅವತ್ತು.
ಹಾಂ,
ಅವತ್ತು ಪ್ರೆಸ್ ಮೀಟ್ ಮಾಡಿದಾಗ 18 ಮಾಡ್ಕೊಳ್ಳಿ ಅಂತ ಹೇಳಿದ್ವಲ್ಲ ಸರ್ ನಾವು.
ಹಾಂ ಹಾಂ 18 ಮಾಡ್ಕೊಳ್ಳಿ ಅಂತ ಹೇಳಿದ್ರಿ, ಆದರೆ ಆ ಮನಸ್ಸು ನಮಗಿಲ್ಲಲ್ಲ. ನಾನು 4 ಚುನಾವಣೆ ನಾನು ಹೆಂಗೆ ಮಾಡಿದೆ ಹಂಗೆ ಮಾಡಿದೆ ಈ ಚುನಾವಣೆನೂ. ಅದರಿಂದ
ಒಟ್ಟಿನಲ್ಲಿ ನಮ್ಮ ಶಿಕ್ಷಕರು ಒಬ್ಬ ಹೋರಾಟಗಾರರನ್ನ ಕಳ್ಕೊಂಡ್ರು ಅಷ್ಟೆ,
ಹಾಂ.
ಪ್ರಾಮಾಣಿಕ ಹೋರಾಟಗಾರರು.
ಪ್ರಾಮಾಣಿಕ ಹೋರಾಟಗಾರರನ್ನ ಕಳ್ಕೊಂಡ್ರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.